Hello, ನಮಸ್ತೆ ಸ್ನೇಹಿತರೆ. ಆ್ಯಕ್ಚುಲಿ ನಾವು ಇವತ್ತಿದ್ವಿ ಭೀಮಾ ಫಿಲಮ್ ಹೀರೋಯಿನ್ ಅಶ್ವಿನಿ ಮೇಡಮ್ ಅವ್ರ ಹತ್ರ. ಸೊ ಅವರು ಇವತ್ತು ಅವ್ರ ಮೊದಲನೇ ಚಿತ್ರದಲ್ಲೇ ಅವರ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅನ್ನೋದನ್ನ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ ಮೇಡಮ್, ಇದು ನಿಮ್ಮ ಮೊದಲನೇ ಫಿಲಮ್ ಅಲ್ವಾ ಮೇಡಮ್?
ನಮಸ್ತೆ, ನಮಸ್ತೆ. ಹೌದು, ಹೌದು.
ಅಂದರೆ ನಿಮಗೆ ಬಿ ದುನಿಯಾ ಸರ್ ವಿಜಯ್ ಜೊತೆ ಶೂಟ್ ಮಾಡ್ಬೇಕಾದ್ರೆ ನಿಮ್ಮ ಫೀಲಿಂಗ್ ಹೇಗಿತ್ತು ಮ್ಯಾಮ್?
ತುಂಬ ಚೆನ್ನಾಗಿತ್ತು ಸರ್. ತುಂಬ ಹೊಸದಾಗಿತ್ತು, ತುಂಬ ಕಲಿಯುವಂಥದ್ದು. Because he has ಇಪ್ಪತ್ತು ವರ್ಷದ ಜರ್ನಿ ಇದೆ ಅವ್ರಿಗೆ. ಸೊ ಹಾಗಾಗಿ ತುಂಬ ಕಲಿಯಕ್ಕೆ ಸಿಕ್ತು, ತುಂಬ ಖುಷಿ ಇದೆ.
ಮೂವಿಗೆ ನೀವೇ ಹೀರೋಯಿನ್ ಅಂತ ಸೆಲೆಕ್ಟ್ ಆದ ನಿಮ್ಮ ಫೀಲಿಂಗ್ ಹೇಗಿತ್ತು ಮ್ಯಾಮ್?
ಓ, ಭಾಳ ಖುಷಿ ಇತ್ತು. ನಂಗೊಂದು ಪಾತ್ರ ಇದೆ, ಮಾಡ್ತೀಯಾ ಅಂತ ಕೇಳಿದ್ರು ಇನಿಷಿಯಲಿ. ಅದಾದ್ಮೇಲೆ ಹೀರೋಯಿನ್ ಪಾತ್ರ ಅಂತ ಗೊತ್ತಾದ್ಮೇಲೆ ತುಂಬ ಖುಷಿ ಆಯ್ತು.
ಅಂದರೆ ಫಸ್ಟು ಇದಕ್ಕೆ ನೀವು ಹೀರೋಯಿನ್ ಅಂತ ಸೆಲೆಕ್ಟ್ ಆಗಿರಲಿಲ್ಲ.
ಹಾ, ಇಲ್ಲ ಸರ್, ಸರ್ ಸರ್ ತಲೆಲಿತ್ತು ಅಂತ ಹೇಳಿದ್ರು, ಬಟ್ ನನಗೆ ಇನ್ಫಾರ್ಮ್ ಮಾಡಿರ್ಲಿಲ್ಲ ಅಂತ ಹೇಳಿದ್ರು.
ಓಕೆ ಓಕೆ ಬಟ್ ನೀವೇ ಹೀರೋಯಿನ್ ಅಂದಾಗ ನಿಮಗೆ ಹೇಗೆ ಅನಿಸ್ತು ಮ್ಯಾಮ್? ಆ ಫೀಲ್ ಹೇಗಿತ್ತು?
ಭಾಳ ಖುಷಿ ಇತ್ತು sir, very happy, very happy.
ಭಾಳ Almost ಇದು ಎಷ್ಟು ಮಂತ್ವರೆಗೂ ಶೂಟಿಂಗ್ ನಡೀತು ಮ್ಯಾಮ್?
Months ಇಲ್ಲ ಸರ್, ಆಲ್ಮೋಸ್ಟ್ ಟೂ ಇಯರ್ಸ್ ಆಯಿತು. ಟೂ ಇಯರ್ಸ್ ಆಯ್ತು.
ಟೂ ಇಯರ್ಸ್ವರೆಗೂ ಆಗಿದೆ.
ಹೌದು ಹೌದು.
ಓಕೆ, ಅಂದರೆ ನಿಮ್ಮ ಇಂಟ್ರಡಕ್ಷನ್ ಮೇಲೆ ನಿಮಗೊಂದು ಡ್ರೀಮ್ ಇರುತ್ತೆ, ಓಕೆ ನಾನು ಹೀರೋಯಿನ್ ಯಾಕೆ ಮಾಡಿದಾಗ ಈ ಥರ ನನ್ನ ಇಂಟ್ರಡಕ್ಷನ್ ಇರಬೇಕು, ಹಿಂಗಿರಬೇಕು ಅಂತ ಇರುತ್ತೆ. ಬಟ್ ಅದೆಲ್ಲ ಇದರಲ್ಲಿ ಇದೆ ಅಂತ ಅನಿಸ್ತಾ ಇದೆಯಾ?
ಹೋಪ್ಫುಲಿ ಸರ್, ಇನ್ನೊಂದು ಅರ್ಧ ಗಂಟೆಲಿ ಎಲ್ಲ ಗೊತ್ತಾಗ್ಬಿಡುತ್ತೆ ಏನು ಅಂತ ಅಂತ.
ಹೌದು ಹೌದು, ಇನ್ನು ಅರ್ಧ ಗಂಟೆಲಿ ಇಡೀ ಮೂವಿನೇ ರಿಲೀಸ್ ಆಗುತ್ತೆ.
ಹೌದು ಹೌದು.
ಸೊ ಹಾಗಾಗಿ ಎಲ್ಲನೂ ಗೊತ್ತಾಗುತ್ತೆ.
ಸೊ ಹೋಪ್ಫುಲಿ ಇರುತ್ತೆ ಅಂತ ನಂಬಿದ್ದೀವಿ ಸರ್. ಎಲ್ರಿಗೂ, ನನಗೆ ಅಂತ ಅಲ್ಲ, ಪ್ರತಿಯೊಂದು ಪಾತ್ರಕ್ಕೂ ಕೂಡ ಅವರು ಅಷ್ಟೇ ಒಳ್ಳೆ ಇಂಟ್ರಡಕ್ಷನ್, ಅಷ್ಟೇ ಒಳ್ಳೆ ಆ, ಆ, ಒಂದು ಕಂಟೆಂಟ್ ಕೊಟ್ಟಿದ್ದಾರೆ ಪ್ರತಿಯೊಂದು ಪಾತ್ರಕ್ಕೂ.
ಅಂದರೆ ಈ ಮೂವಿನಲ್ಲಿ ನಾವು ಟೀಸರ್ ಟ್ರೈಲರ್ ನೋಡಿದ ಪ್ರಕಾರ ನಿಮ್ದೊಂಥರ ಬಿಂದಾಸ್ ಕ್ಯಾರೆಕ್ಟರ್ ಥರ, ಒಂದು ಲೆವೆಲಲ್ಲಿ ಬಿಂದಾಸ್ ಆಗು ಇದೆ, ಒಂದು ಲೆವೆಲಲ್ಲಿ ಸ್ವಲ್ಪ ಸ್ಲೋ ಡೌನು ಆಗುತ್ತೆ. ನಿಮಗೆ ಆ ಫಿಲಮಲ್ಲಿ ಯಾವ ರೀತಿ ನಿಮಗೆ ನೋಡಬೇಕು ಅಂತ ನೀವು ಅನ್ಕೊಂಡಿದ್ರೆ ಆ ರೀತಿ ನಿಮಗೆ ಎಕ್ಸ್ಪ್ರೆಷನ್ ಸಿಕ್ಕಿದೆಯಾ?
ಸರ್, ತುಂಬ ಒಳ್ಳೆ ಪಾತ್ರ ಸಿಕ್ಕಿದೆ ಅಂತ ಹೇಳ್ಬೋದು ನಾನು. ಡೌನ್ ಅಪ್ಸ್ ಅನ್ನೋವಂಥದ್ದಲ್ಲ, ನಾನು ಹೇಳೋದು ತುಂಬ ಒಳ್ಳೆ ಪಾತ್ರ, ಈ ಕಂಟೆಂಟ್ಗೆ, ಈ ಕತೆಗೆ ಒಪ್ಪುವಂತಹ ಪಾತ್ರ ಇದೆ, ಅದು ಅದನ್ನು ಹೇಳ್ಬೋದು.
Thank you ma'am, thank you so much.
Thank you so much.